ಹೂರ್ಣದ ಕರ್ಜಿಕಾಯಿ ತೋರಿಸ್ತಾ ಇದ್ದರೆ ಬಾಯಲ್ಲಿ ನೀರು ಬರುತ್ತಾ? ಇದು ತುಂಬ ಚೆನ್ನಾಗಿರುತ್ತೆ ಹೂರ್ಣದ ಕರ್ಜಿಕಾಯಿ ಸ್ನೇಹಿತರೆ. ಅಷ್ಟೇ ಸಿಂಪಲ್ಲಾಗಿ ಮನೆಯಲ್ಲೇ ಮಾಡಿಕೊಂಡ್ವಿ. ಅದಾದಮೇಲೆ ಇದೇ ಎಲ್ಲರಿಗೂ ಗೊತ್ತಿರೋದೇ ಅಂದ್ಕೊಂಡಿದ್ದೀನಿ. ಅದನ್ನು ನನ್ನ ಮಗ ನಾನು ಇಬ್ಬರು ಸೇರಿ, ನನ್ನ ಮಗನಿಗಿಷ್ಟ ನಾನು ಈ ಥರ ಎಲ್ಲ ಮಾಡಬೇಕು ಅನ್ನೋದು, ಎಲ್ಲದಕ್ಕೂ ಪಾಪ ಬರುತ್ತೆ, ಅಮ್ಮ ಒಬ್ಬರೇ ಮಾಡ್ತಾರೆ ಅಂದ್ಬಿಟ್ಟು ತುಂಬ ಹೆಲ್ಪ್ ಮಾಡುತ್ತೆ, ನಾನು ಮಾಡ್ತೀನಿ ಅಂದ್ಬಿಟ್ಟು ಸರಿ ಅವ್ರು ಮಾಡ್ತಾ ಇದ್ದಾಗ ನಾನು ಕರಿಯೋದೆಲ್ಲ ಶುರು ಮಾಡಿಕೊಂಡೆ. ಹೀಗೆ ಒಬ್ರಿಗೊಬ್ರಿಗೆ ಸಪೋರ್ಟ್ ಇದ್ರೇ ಮನೇಲಿ ಒಂದು ರೀತಿ ಚೆನ್ನಾಗಿರೋದು. ಒಬ್ಬರೇ ಮಾಡಬೇಕು ಅಂದರೆ ಬೇಜಾರಾಗುತ್ತೆ. ಈ ರೀತಿ ಸಪೋರ್ಟ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತಲ್ವ ಸ್ನೇಹಿತರೆ. ನಮ್ಮ ಮನೇಲಿ ನಮ್ಮ ಮನೆಯವರಾಗಲಿ ನನ್ನ ಮಗ ಆಗಲಿ ಸಪೋರ್ಟಿಗೆ ಬರ್ತಾರೆ. ಹಾಗಾಗಿ ನನಗೆ ಏನೇ ಅಡುಗೆ ಮಾಡೋದು ಕಷ್ಟ ಅನಿಸಲ್ಲ. ಏನು ಬೇಕಾದರೂ ನಾನು ಅಡುಗೆ ಮಾಡ್ತೀನಿ ಅನ್ನೋ ಒಂದು ಖುಷಿ ನನಗೆ ಸಿಗುತ್ತೆ ಸ್ನೇಹಿತರೆ. ಅದಕ್ಕೆ ನಾನು ಅವ್ರು ಏನೇ ಕೇಳಿದ್ರೂ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಮಾಡ್ತೀನಿ. ಪಾಪ ಎಲ್ಲದಕ್ಕೂ ಬಂದು ಸ್ವಲ್ಪ ಗೊತ್ತಾಗಲ್ಲ ಅಂದ್ರೂ ತಿಳ್ಕೊಂಡು ಮಾಡ್ತಾರೆ. ಅದೊಂದು ತುಂಬ ಖುಷಿಯಾದಂಥ ವಿಷಯ ಅಲ್ವಾ. ನಿಮ್ಮ ಮನೇಲಿ ಯಾರ್ಯಾರು ಗಂಡಸರು ಸಪೋರ್ಟ್ ಮಾಡ್ತಾರ? ಕೆಲವ್ರ ಮನೇಲಂತೂ ಗಂಡಸ್ರಂದರೆ ಅವ್ರು ಕೂತೇ ಇರಬೇಕು, ಏನು ಯಾವುದಕ್ಕೂ ಸಪೋರ್ಟಿಗೆ ಬರೋದಿಲ್ಲ ಅಂತಾರೆ. ಯಾಕಂದರೆ ನಮ್ಮ ಸ್ನೇಹಿತರೆಲ್ಲ ಅಯ್ಯೋ ನೋಡಿ ನಿಮ್ಮ ಮಗ ಆಗಲಿ ನಿಮ್ಮ ಮನೆಯವರಾಗಲಿ ಎಲ್ಲ ಸಪೋರ್ಟ್ ಮಾಡ್ತಾರೆ, ನಮ್ಮ ಮನೇಲಿ ಯಾರೂ ಮಾಡಲ್ಲ ಅಂತ ಟೆಚ್ಚಿಡ್ಡು. ಅದಕ್ಕೋಸ್ಕರನೇ ನಾನು ಈ ವಿಡಿಯೋನ ಹಾಗೆ ಮಾಡಿದೆ ಸ್ನೇಹಿತರೆ. ಸುಮ್ಮನೆ ಹೂರ್ಣ ಎಲ್ಲ ಗೊತ್ತೇ ಇದೆಯಲ್ಲ ಹೋಳಿಗೆ ಹೂರ್ಣ ಹೇಗೆ ಮಾಡೋದು ಅಂತ. ಹಾಗೆ ಇದು ಹೂರ್ಣದ ಕರ್ಜಿಕಾಯಿ ಅಷ್ಟೇ, ಬೇರೆ ಏನೂ ಇಲ್ಲ. ಇದಾಗಿತ್ತು ಸ್ನೇಹಿತರೆ ಡೈಲಿ ವ್ಲಾಗಲ್ಲಿ. ಮತ್ತು ನಾನು ಗಾರ್ಡನ್ಗೆ ಹೋದೆ. ಇದು ಕೂದಲು ಸಿಲ್ಕಿ ಸಿಲ್ಕಿಯಾಗಿ ಬರುತ್ತೆ ಮತ್ತು ಶುಗರ್ನ ಕಂಟ್ರೋಲ್ ಮಾಡುತ್ತೆ ಅಂದ್ಬಿಟ್ಟು ಈ ಬಳ್ಳಿ ಹಾಕಿದ್ದೀನಿ. ಆದರೆ ಪಕ್ಕದಲ್ಲಿರೋರೆಲ್ಲ ಎತ್ಕೊಂಡ್ಬಿಡ್ತಾರೆ ಸ್ನೇಹಿತರೆ, ಯಾವುದು ಉಳಿಸೋದೇ ಇಲ್ಲ. ಸ್ವಲ್ಪ ಕಿತ್ಕೊಳ್ಳಿ ಪರವಾಗಿಲ್ಲ ಅಂದರೆ ಬೇರು ಸಮೇತನೇ ಕಿತ್ಕೊಂಡ್ಬಿಡ್ತಾರೆ. ನೆರೆ ಹೊರೆ ಅಂದಮೇಲೆ ಹೊರೆನೇ, ನಮ್ಮ ಮನೆಯವರು ನೆರೆ ಅಂದಮೇಲೆ ಹೊರೆನೇ, ತಲೆ ಕೆಡಿಸ್ಕೋಬೇಡ ಅಂದರು. ಆಮೇಲೆ ಇವತ್ತೇನೋ ಗಾಢವಾಗಿ ಬಿಸಿಲು ಬಂದ್ಬಿಡ್ತು ಸ್ನೇಹಿತರೆ. ಖುಷಿಯಾಗಿ ಎಲ್ಲ ಬಟ್ಟೆನೂ ಹಾಕ್ಬಿಟ್ಟಿದ್ದೀವಿ. ಚೆನ್ನಾಗಿ ಬಿಸಿಲುಗಳು ಕಾಣಿಸಿದ್ದು ನೋಡಿದ್ದೆ, ಬಟ್ಟೆಗಳ್ನ ಹಾಕ್ಬಿಟ್ಟಿದ್ದೀನಿ. ಅದೊಂದು ನೋಡೋದೇ ಒಂದು ಖುಷಿಯಾಗೋಯ್ತು. ಬಿಸಿಲು ನೋಡಿ ತುಂಬ ದಿನ ಆಗೋಗ್ಬಿಟ್ಟಿತ್ತಲ್ವ, ಆ ಕಾರಣಕ್ಕೋಸ್ಕರ ಇವತ್ತು ಬಿಸಿಲು ನೋಡಿ ಒಂದು ಸಂಭ್ರಮ ಅನಿಸ್ಬಿಟ್ಟಿದೆ ಸ್ನೇಹಿತರೆ. ಗಿಡಗಳಿಗೆಲ್ಲ ದಿನ ಡೈಲಿ ಏನಾಗ್ಬಿಟ್ಟಿತ್ತು ಅಂದರೆ ಬಿಸಿಲು ಇಲ್ಲದೆ ಬರೀ ಮಳೆ ಮಳೆ ನೆಂದು ನೆಂದು ಅವ್ರಿಗೂ ಕೊಳ್ತಂಗೆ ಆಗೋಗ್ಬಿಟ್ಟಿದ್ರು. ಇವತ್ತು ಬಿಸಿಲು ನೋಡಿ, ಸಂಭ್ರಮ ನೋಡಿ, ಖುಷಿ ಖುಷಿಯಾಗಿದ್ದಾರೆ ನಮ್ಮ ಗಿಡಗಳು. ಇನ್ನೂ ಒಂದು ಸ್ವಲ್ಪ ಎಲ್ಲ ಸರಿ ಮಾಡಬೇಕು. ನೋಡಿ ಮೋಡ ಏನು ಚೆನ್ನಾಗಿ ಬಿಸಿಲು ಕಾಣಿಸ್ತಾ ಇದೆ ಅಲ್ವಾ, ಒಂಥರ ಖುಷಿ. ಹಾಗೇ ವಿಡಿಯೋ ಹಿಡಿತಾ ಇದ್ದೀನಿ, ಬಿಸಿಲು ಅಂದಾಗ ಏರೋಪ್ಲೇನ್ ಹೋಗ್ತಾ ಇತ್ತು, ಅದನ್ನು ಹಾಗೇ ಶೂಟ್ ಮಾಡಿದೆ ಸ್ನೇಹಿತರೆ. ಒಂಥರ ಖುಷಿ ಅನಿಸುತ್ತೆ. ಚಿಕ್ಕದ್ರಲ್ಲೆಲ್ಲ ನೋಡ್ತಿದ್ವಿ, ಇವಾಗ ಡೈಲಿ ಒಂದಷ್ಟು ಹೋಗ್ತಾನೇ ಇರುತ್ತೆ. ಬಿಸಿಲು ನೋಡಿ ಎಷ್ಟು ಖುಷಿಯಾಗುತ್ತೆ. ಗಿಡಗಳಿಗೂ ಒಂದು ರೀತಿ ನಗುಮುಖ ಆಗ್ಬಿಟ್ಟಿದೆ ಬಿಸಿಲು ಬಂದಿರೋದು. ನಮಗೆ ಖುಷಿ ಆಗೋದಲ್ದಿರೆ ಅವ್ರುಗಳಿಗೂ ಖುಷಿ ಆಗ್ಬಿಟ್ಟಿದೆ, ಅಂದರೆ ನಮ್ಮ ಗಿಡಗಳಿಗೆ. ನೋಡಿ ಮೊನ್ನೆ ಕಟ್ ಮಾಡಿದ್ದು ವಿಡಿಯೋ ಹಾಕಿದ್ದೆ ಗೊತ್ತಾ, ಹೀಗೆ ಚಿಗುರಿದೆ. ಅದು ಬರೀ ಕೇವಲ ಒಂದು ನಾಲ್ಕೈದು ದಿನದಲ್ಲಿ ಈ ರೀತಿ ಕಾಣಿಸ್ತು ಸ್ನೇಹಿತರೆ. ಇದು ಸಪ್ರೇಟ್ ವಿಡಿಯೋ ಮಾಡಿ ಹಾಕೋಣ ಅಂದ್ಕೊಂಡೆ, ಇದರಲ್ಲೇ ವಿಡಿಯೋ ಮಾಡಿಬಿಟ್ಟಿದ್ದೀನಿ. ನೋಡಿ ಹೇಗೆ ಚಿಗುರಿದೆ. ನಾನು ಕಟ್ ಮಾಡಿಬಿಟ್ಟು ಅಲ್ಲಲ್ಲಿ ನೈಲ್ ಪಾಲಿಶ್ ಹಚ್ಚಿದ್ದೆ ಗೊತ್ತಾ, ಆ ವಿಡಿಯೋ ಹಾಕಿದ್ದೀನಿ ನೋಡಿ. ಸ್ವಲ್ಪ ನಾವು ತಕ್ಕ ಮಟ್ಟಿಗೆ ಆವಾಗವಾಗ ಕಟ್ ಮಾಡ್ತಿದ್ರೆ ಈ ರೀತಿ ಫುಲ್ಲು ಚಿಗುರಿ ನಮಗೆ ಹೂ ಕೊಡುತ್ತೆ ಸ್ನೇಹಿತರೆ. ಅದಾದ ನಂತರ ಶಂಖ ಪುಷ್ಪದು ನೋಡಿ, ನಮ್ಮ ರೋಸ್ ಪ್ರತಿಯೊಂದು ನೋಡೋಕ್ಕೆ ಒಂದು ಖುಷಿ ಆಗುತ್ತೆ ಗಾರ್ಡನಲ್ಲಿ, ಏನೋ ಒಂದು ಸಂಭ್ರಮ ಸ್ನೇಹಿತರೆ. ನೋಡಿ ಈ ದಾಸವಾಳ ಅಂತೂ ಮುಟ್ಟಿದ್ರೆ ಮುನಿ ಥರ, ಇದು ಮುಟ್ಟಿದ್ರೆ ತಪ್ಪ ತಪ್ಪ ಅಂತ ಮಗ್ಗುಗಳು ತುಂಬ ಮಗ್ಗು ಬರುತ್ತೆ, ಎಲೆಗೊಂದೇನು ಅಷ್ಟು ಚೆನ್ನಾಗಿ ಮಗ್ಗು ಬರುತ್ತೆ, ಮುಟ್ಟಿದ್ರೆ ಸಾಕು ಬಿದ್ದೋಗ್ಬಿಡುತ್ತೆ ಸ್ನೇಹಿತರೆ. ಏನೋ ಇವತ್ತು ಎರಡು ಹೂ ಸಿಕ್ಬಿಟ್ಟಿದೆ, ಅದೊಂಥರ ಖುಷಿ ಕೊಡುವಂಥ ವಿಷಯನೇ ಸ್ನೇಹಿತರೆ. ಆದರೆ ಅವಾಗವಾಗ ಹೂವು ಕೊಡುತ್ತೆ, ಆದರೆ ಮಗ್ಗು ಬಿದ್ದು ಬಿದ್ದು ಹೋಗ್ತಾ ಇರುತ್ತೆ ಸ್ನೇಹಿತರೆ. ಅದೊಂದು ಬೇಜಾರು, ಯಾಕೆ ಬಿದ್ದೋಗುತ್ತೋ ಗೊತ್ತಿಲ್ಲ. ರೋಸ್ ಇದರಲ್ಲಿ ಒಂದು ಐದು ಸಿಗ್ತಾ ಇದೆ, ಒಂದು ಐದು ಇವತ್ತು ಪೂಜೆಗಾಗತ್ತೆ. ಹೀಗೆ ಸ್ನೇಹಿತರೆ ಗಾರ್ಡನ್ ವಿಷಯಕ್ಕೆ ಬಂದರೆ ಏನೋ ಒಂದು ರೀತಿ ಸಂಭ್ರಮ, ಒಂದು ರೀತಿ ಖುಷಿ. ಮತ್ತು ಡೈಲಿ ನನ್ನ ಪೂಜೆಗೆ ಈ ರೀತಿ ಹೂಗಳೆಲ್ಲ ಸಿಗ್ತಾ ಇರುತ್ತಾ, ಒಂದು ಡೈಲಿ ಒಂದು ವಿಸಿಟ್ ಕೊಟ್ಟೆ ಕೊಡ್ತೀವ, ನೋಡೋದಕ್ಕೆ ಒಂದು ಸಂಭ್ರಮ ಸ್ನೇಹಿತರೆ. ಆ ಹೂಗಳು ಏನಾದರೂ ಹೊಸ ಒಂದು ಹೂ ಬಂತು ಅಂದರೆ ನೋಡಲಿಕ್ಕೆ ಒಂಥರ ಖುಷಿ ಕೊಡುತ್ತೆ, ಖುಷಿ ಅನಿಸ್ಬಿಡುತ್ತೆ ಮನಸ್ಸಲ್ಲಿ. ಅಷ್ಟೊಂದು ಏನೋ ಇವತ್ತಿನ ದಿನ ತುಂಬ ಚೆನ್ನಾಗಿದೆ ಅನ್ನೋಂಗೆ ಆಗ್ಬಿಡುತ್ತೆ. ನಾಗಮಲ್ಲಿಗೆ ಸಣ್ಣದೊಂದು ಗಿಡ ಆಗಿತ್ತು, ಅದರಲ್ಲಿ ನೋಡಿ ಸಾಕಷ್ಟು ಹೂವು ಬಂದ್ಬಿಟ್ಟಿದೆ. ರೋಸ್ಗಳೆಲ್ಲ ನೋಡಿ ಈ ಥರ ಎಲ್ಲ ನನ್ನ ಗಿಡದಲ್ಲಿ ಹೂ ಸಿಗುತ್ತೆ. ಇದು ಖುಷಿಯಾದಂಥ ವಿಷಯ. ಅದಕ್ಕೆ ಯಾವುದೇ ಆಗಲಿ ಒಂದು ಸಣ್ಣ ಒಂದು ಪಾಟಲ್ಲಾದ್ರೂ ನಾವು ಗಿಡಗಳನ್ನ ಬೆಳೆಸಬೇಕು. ಬೆಳೆಸಿದ್ರೆ ಆ ಸಂಭ್ರಮನೇ ಬೇರೆ ಸ್ನೇಹಿತರೆ. ದುಡ್ಡು ಕೊಟ್ಟು ಕೊಂಡ್ಕೊಂಡ್ರೆ ಎಷ್ಟು ಬೇಕಾದರೂ ತೊಗೊಳ್ಬಹುದು, ದುಡ್ಡಿನ ಪ್ರಶ್ನೆಗೆ ಹಳೆಯಂಗೆ ಇಲ್ಲ. ಇದು ಹೆಂಗಂದರೆ ಮಗು ಥರ ಸಾಕು ಹಾಗೆ ನೀವು ನಿಮ್ಮ ಮನೇಲಿ ಇದೇ ರೀತಿ ಗಿಡಗಳನ್ನು ಬೆಳೆಸಿ ಪ್ರೀತಿಯಿಂದ ನೋಡ್ಕೊಳ್ಳಿ.